ಕಾಂಗ್ರೆಸ್ಗೆ ಉರುಳಾದ ವಾಲ್ಮೀಕಿ ನಿಗಮದ ಹಗರಣ, ಬಂಧನದ ಭೀತಿಯಿಂದ ದದ್ದಲ್ ನಾಪತ್ತೆ, ಎಸ್ಕೇಪ್ ಆಗಿರೋ ಶಾಸಕನಿಗೆ ಇಡಿ ಹುಡುಕಾಟ. ಇಡಿ ಹಿಡಿತದಲ್ಲಿ ಮಾಜಿ ಸಚಿವ ನಾಗೇಂದ್ರ, ಅಧಿಕಾರಿಗಳ ಪ್ರಶ್ನೆಗಳಿಗೆ ಕೈ ಶಾಸಕ ವಿಲಾಬಿಲ. ಇಂದು ಮುಂದುವರಿಯಲಿದೆ ಇಡಿ ಡ್ರಿಲ್. ದಲಿತರ ಹಣ ದೋಚಲು ನಕಲಿ ಖಾತೆ ಸೃಷ್ಟಿ, ಚುನಾವಣೆಗೆ ಬಳಕೆಯಾಗಿತ್ತಂತೆ 20.19 ಕೋಟಿ ಹಣ ಲೂಟಿಯ ಸೂತ್ರಧಾರಿಯೇ ಬಿ ನಾಗೇಂದ್ರ. ಪರಪ್ಪನ ಪಂಜರದಲ್ಲಿ ದರ್ಶನ್ ಪರದಾಟ, ದಾಸನ ಪತ್ನಿಯಿಂದ back to back jail visit. Pavithra ಆಪ್ತೆ ಸಮತಾಗೆ ಪೊಲೀಸರಿಂದ ವಿಚಾರಣೆ. ಬಸ್ಸಿನಲ್ಲಿ ಅಪ್ರಾಪ್ತ ಬಾಲಕಿಗೆ ಕಿರುಕುಳ ಆರೋಪ, ಮಹಿಳೆಯರಿಂದ ವ್ಯಕ್ತಿಗೆ ಬಿತ್ತು ಗೂಸ. ಮಂಗಳೂರಿನ ಬಸ್ನಲ್ಲಿ ಒದೆ ತಿಂದ ದೃಶ್ಯ ಮೊಬೈಲಲ್ಲಿ ಸೆರೆ. ನಮಸ್ಕಾರ, republic Kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಈಗ ಟಾಪ್ 30 ಸುದ್ದಿಗಳು ಏನಿದೆ ನೋಡ್ಕೊಂಡ್ ಬರೋಣ. ವಾಲ್ಮೀಕಿ ನಿಗಮದ ಅಕ್ರಮ ಹಣ ವರ್ಗಾವಣೆ ಕೇಸ್ ತನಿಖೆ ಚುರುಕಾಗಿದೆ. ಈ ಕೇಸ್ನಲ್ಲಿ ಇಡಿ ಕುಣಿಕೆ ಬಿಗಿ ಆಗ್ತಾ ಇದ್ದಂತೆಯೇ ಬಂಧನದ ಭೀತಿ ಶುರುವಾಗಿದ್ದು, ಬಸವನಗೌಡ ದದ್ದಲ್ ತಲೆ ಮರೆಸಿಕೊಂಡಿದ್ದಾರೆ. ಮಾಜಿ ಸಚಿವ ಶಾಸಕ ನಾಗೇಂದ್ರ ಬಂಧನವಾಗ್ತಾ ಇದ್ದಂತೆಯೇ ಇಡೀ ಕುಟುಂಬ ಸಮೇತ ದದ್ದಲ್ ನಾಪತ್ತೆಯಾಗಿದ್ದಾರೆ. ಈ ಬೆನ್ನಲ್ಲೇ ಅಲರ್ಟ್ ಆಗಿರುವಂತಹ ಇಡಿ ಅಧಿಕಾರಿಗಳ ಪ್ರತ್ಯೇಕ ತಂಡ ದದ್ದಲ್ ಪತ್ತೆಗೆ ಬಲೆ ಬೀಸಿದೆ. ವಾಲ್ಮೀಕಿ ನಿಗಮದಲ್ಲಿ ಬಹುಕೋಟಿ ಹಗರಣದ ಪ್ರಕರಣದ ಸಂಬಂಧ ಮಾಜಿ ಸಚಿವ ನಾಗೇಂದ್ರ ಅರೆಸ್ಟ್ ಆಗಿದ್ದಾರೆ. ಸದ್ಯ ನಾಗೇಂದ್ರ ಇಡಿ ಕಸ್ಟಡಿಯಲ್ಲಿದ್ದು 24 ಗಂಟೆಗೊಮ್ಮೆ ನಾಗೇಂದ್ರ ಆರೋಗ್ಯ ತಪಾಸಣೆಯನ್ನ ಮಾಡಬೇಕು ಅಂತ ಕೋರ್ಟ್ ಆದೇಶ ಮಾಡಿದೆ. ಹೀಗಾಗಿ ನಿನ್ನೆ ರಾತ್ರಿ ಇಡಿ ಕಚೇರಿಗೆ ಬೌರಿಂಗ್ ಆಸ್ಪತ್ರೆಯಿಂದ ವೈದ್ಯರ ತಂಡ ಬಂದು ವೈದ್ಯಕೀಯ ತಪಾಸಣೆಯನ್ನ ನಡೆಸಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ಮೇಲೆ ಮೇಲಿಂದ ಮೇಲೆ ಶಾಕ್ ಹೊಡಿತಾನೆ ಇದೆ. ಬುಡಕಟ್ಟು ಜನರ ಏಳಿಗೆಗೆ ನಿಗದಿಯಾಗಿದ್ದ ಅನುದಾನದ ಹಣವನ್ನ 2024ರ ಚುನಾವಣೆಗೆ ದುರ್ಬಳಕೆ ಮಾಡಿಕೊಂಡಿರುವಂತಹ ಆರೋಪ ಕೇಳಿಬಂದಿದೆ. ಈ ಬಗ್ಗೆ ಕಾಂಗ್ರೆಸ್ನ ಸಚಿವರ ಆಪ್ತರು ಇಡಿಗೆ ದೃಢೀಕರಣ ಮಾಡಿದ್ರು. ವಾಲ್ಮೀಕಿ ನಿಗಮದ ಹಣವನ್ನ ಚುನಾವಣೆಗಾಗಿ ಕಳ್ಳತನ ಮಾಡಿದ್ದಾರೆ. ಚುನಾವಣೆ ಖರ್ಚಿಗೆ ನಿಗಮದ ಹಣ ಬಳಕೆ ಮಾಡಲಾಗಿದೆಯಂತೆ. ವಾಲ್ಮೀಕಿ ನಿಗಮದ ಅಕ್ರಮ ಹಣ ವರ್ಗಾವಣೆ ಪ್ರಕರಣದ ರಾಜ್ಯ ರಾಜಕೀಯದಲ್ಲಿ ಸಂಚಲನ ಸೃಷ್ಟಿ ಮಾಡಿದೆ. ಈ ಬಗ್ಗೆ ಕೋಲಾರ ಸಂಸದ ಮಲ್ಲೇಶ್ ಬಾಬು ಪ್ರತಿಕ್ರಿಯೆ ನೀಡಿದ್ದು, ಪ್ರಕರಣ ತನಿಖಾ ಹಂತದಲ್ಲಿದೆ, ಕಾನೂನು ಹಂತದಲ್ಲಿ ನಡೀತಾ ಇದೆ, ಅದರಿಂದ ನಾನು ವೈಯಕ್ತಿಕವಾಗಿ ಯಾವುದೇ ಹೇಳಿಕೆಯನ್ನು ನೀಡುವುದಿಲ್ಲ ಅಂತ ಹೇಳಿದ್ದಾರೆ. ಈ ಕುರಿತು ಮೈತ್ರಿ ನಾಯಕರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ.
ಸರ್, ಕಾನೂನು ರೀತಿಯಾಗಿ ಏನು ನಡಿಬೇಕು ಅದು ನಡೀತಾ ಇದೆ. ಅದನ್ನು ಏನು ಇವಾಗ ಇನ್ವೆಸ್ಟಿಗೇಷನ್ ಏನು ನಡೆಯುತ್ತೋ ಯಾರು ಏನು ಪ್ರಾಬ್ಲಮ್ ಕ್ರಿಯೇಟ್ ಮಾಡಿದ್ದಾರೆ, ಯಾರು ಏನು ಇದಾಗಿದೆ ಅಂತ ಅದು ತನಿಖೆ ಏನಾಗುತ್ತೋ ಅದ್ರ ಮೇಲೆ ನಾವು ಅದಕ್ಕೆ ಬಿಟ್ಟಿದ್ದೀವಿ. ಅದು ಬಿಟ್ಟು ನಾನು ವೈಯಕ್ತಿಕವಾಗಿ ನಾನು ಹೇಳೋಕ್ಕೆ ಇಷ್ಟ ಇಲ್ಲ. ಇನ್ವೆಸ್ಟಿಗೇಷನ್ ಏನಾಗುತ್ತೋ, ತಪಸ್ಥರು ಯಾರು ಏನಾಗುತ್ತೋ ಅದು ಗೌರ್ಮೆಂಟು ಮತ್ತು ಡಿಪಾರ್ಟ್ಮೆಂಟ್ಸ್ ಏನೇನು ಆ್ಯಕ್ಷನ್ ತೊಗೊಳುತ್ತೋ ಅದು ತೊಗೊಳ್ತದೆ.